ನಮಸ್ಕಾರ ಕನ್ನಡಿಗರೇ, ಎಲ್ಲರಿಗೂ ನನ್ನ ಪ್ರೀತಿಯ ಯೂಟ್ಯೂಬ್ ಚಾನಲ್ PR YouTube ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತು ನಮ್ಮ ಶಿವಣ್ಣನ ಎರಡನೇ ಚಿತ್ರದ ಬಗ್ಗೆ, ಅಂದರೆ ನಿನ್ನೆ ಒಂದು ರಣರಂಗದ ಬಗ್ಗೆ ಮಾತಾಡಿದೆ, ಇವತ್ತು ಇನ್ನೊಂದು ಚಿತ್ರದ ಬಗ್ಗೆ ಮಾತಾಡೋಣ. ಈ ಕ್ರಿಕೆಟ್ಗಳಲ್ಲಿ ನಿಮಗೆ ಸೆಂಚುರಿ, ಹಾಫ್ ಸೆಂಚುರಿ ಎಲ್ಲ ಹೇಳ್ತಾರೆ. ಹಾಗೆ ಶಿವಣ್ಣನ ಚಿತ್ರ ಜೀವನದಲ್ಲಿ ಈ ಚಿತ್ರ ಹಾಫ್ ಸೆಂಚುರಿ ಚಿತ್ರ ಯಾವುದಂತ ನಿಮಗೆಲ್ಲ ಈಗಲೇ ಗೊತ್ತಾಗೋಗ್ಬಿಟ್ಟಿದೆ. ರಾಮು ಎಂಟರ್ಪ್ರೈಸಸ್ನಲ್ಲಿ ನಿರ್ಮಾಣಗೊಂಡಂಥ ಚಿತ್ರ, ನಿರ್ಮಾಪಕ ರಾಮು ಅವರ ನಿರ್ಮಾಣದಲ್ಲಿ ಬಂದಂಥ ಚಿತ್ರ. ಓಂ ಪ್ರಕಾಶ್ ರಾವ್, ಹಿರಿಯ ನಟ NS Rao ಅವರ ಮಗ ಓಂ ಪ್ರಕಾಶ್ ರಾವ್ ಅವರ ನಿರ್ದೇಶನದಲ್ಲಿ ಬಂದಂಥ ಸೂಪರ್ ಹಿಟ್ ಚಿತ್ರ. ಕನ್ನಡದ ಪ್ರಪ್ರಥಮ DTS ಚಿತ್ರ ಅದೇ AK 47. ಈ AK 47 ಚಿತ್ರದ ಕೆಲವೊಂದು ಇಂಪಾರ್ಟೆಂಟ್ ವಿಷಯಗಳನ್ನ ಮಾತ್ರ ನಾನು ನಿಮ್ಗೆ ಹೇಳ್ತೀನಿ. ಇದರಲ್ಲಿ ಶಿವಣ್ಣ, ಚಾಂದಿನಿ, ಗಿರೀಶ್ ಕಾರ್ನಾಡ್, ಶ್ರೀವಿದ್ಯಾ, ಹಾಗೆ ಹಿಂದಿಯ ಓಂಪುರಿಯವರು ಸಹ ಅಭಿನಯವಿದೆ. ಇದು ಮಿಖಾಯಿಲ್ ಕಲಕೋಶವ್ ಅನ್ನೋ ಒಬ್ಬ ವ್ಯಕ್ತಿಯ ಸಂಭಾಷಣೆಗಳನ್ನು ಹಾಗೂ ಹಿಂದಿ ಚಿತ್ರನಟ ಸಂಜಯ್ ದತ್ ಅವರ ಪ್ರಕರಣವನ್ನು ಎರಡನ್ನೂ ಸೇರಿಸಿ ಒಂದು ಮಿಕ್ಸ್ ಮಾಡಿ ಒಂದು ಮಾಡಿದಂಥ ಕತೆ ಇದು. 1999 ಜೂನ್ 17ನೇ ತಾರೀಕು ಬಿಡುಗಡೆಯಾಗಿತ್ತು. ಬೆಂಗಳೂರಿನ ಸಂತೋಷ್, ನವರಂಗ್, ಪ್ರಸನ್ನ, ಕಾವೇರಿ, ಗೋವರ್ಧನ್, ಊರ್ವಶಿ ಚಿತ್ರಮಂದಿರದಲ್ಲಿ ಚಿತ್ರ ಬಿಡುಗಡೆಯಾಗಿ ಅತ್ಯುತ್ತಮ ಪ್ರದರ್ಶನ ಕಂಡಿತ್ತು. ಶಿವಣ್ಣ ಅವರ ಅಭಿನಯ ಬಗ್ಗೆ ನಾವು ಮಾತಾಡೋಂಗೇ ಇಲ್ಲ ಬಿಡಿ. ಈ ಗಿರೀಶ್ ಕಾರ್ನಾಡ್ ಅವರ ಪಾತ್ರ ಇದೆ ಈ ಚಿತ್ರದಲ್ಲಿ. ಇದು ನಿಮಗೆ ಅಣ್ಣವರು ಹೇಗೆ ಬದುಕಿದ್ರು, ಅವರ ತತ್ವ ಸಿದ್ಧಾಂತಗಳೇನು, ಆ ಎಲ್ಲ ತತ್ವ ಸಿದ್ಧಾಂತ, ಆ ಅಣ್ಣವರು ಹೇಗೆ ಬದುಕಿದ್ರು, ಆ ಎಲ್ಲ ಸ್ಫೂರ್ತಿ ಈ ಗಿರೀಶ್ ಕಾರ್ನಾಡ್ ಅವರ ಪಾತ್ರ. ನನ್ನ ಮಕ್ಕಳು ಏನು ಮಾಡದೇ ಇದ್ರೂ ಪರವಾಗಿಲ್ಲ, ಒಂದು ಒಳ್ಳೆ ಮಾನವರಾಗಬೇಕು ಅಂತ ಆಸೆ ಪಟ್ಟಂಥ ಒಬ್ಬ ತಂದೆಯ ಮಗನ ಚಿತ್ರ ಮತ್ತು ದೇಶ ಪ್ರೇಮದ ಚಿತ್ರ ಇದು. 1999ರಲ್ಲಿ ಬಿಡುಗಡೆ ಆಯಿತು. ಚಿತ್ರ ಭರ್ಜರಿ ಯಶಸ್ವಿಯಾಗಿತ್ತು. ಇದು ಬಿಡುಗಡೆಯಾಗಿ ಒಂದೇ ವಾರದಲ್ಲಿ 2 ಕೋಟಿ ಕಲೆಕ್ಷನ್ ಮಾಡಿದೆ, ಒಂದೇ ವಾರದಲ್ಲಿ. ಅಲ್ಲಿವರೆಗೂ ಯಾವ ಕನ್ನಡದ ಚಿತ್ರವೂ ಸಹ, ಕನ್ನಡ ಒಂದೇ ಅಲ್ಲ ಸ್ವಾಮಿ, ಯಾವುದೇ ದಕ್ಷಿಣ ಭಾರತದ ಚಲನಚಿತ್ರವೂ ಸಹ ಒಂದೇ ವಾರದಲ್ಲಿ 2 ಕೋಟಿ ಕಲೆಕ್ಷನ್ ಮಾಡಿಲ್ಲ. ಇದು ಶಿವಣ್ಣನವರ ಹೆಗ್ಗಳಿಕೆ. ಅವರ 50ನೇ ಚಿತ್ರ AK 47 ಇತಿಹಾಸ ಸೃಷ್ಟಿ ಮಾಡಿದಂಥ ಚಿತ್ರ.
ಎಸ್.ಆರ್. ಬ್ರದರ್ಸ್ ಅವರ ಕತೆ ಬರೆದ್ರು ಇದಕ್ಕೆ. ಅವರು ಕತೆ ಬರೆದು ಈ ಚಿತ್ರವನ್ನು ಚಿತ್ರಕಥೆ ನಿರ್ದೇಶನ ಮಾಡಿದವರು ಓಂ ಪ್ರಕಾಶ್ ಅವರು. ಈ MS Ramesh ಹಾಗೂ ಆರ್ ರಾಜಶೇಖರ್ ಅನ್ನೋರು ಈ ಚಿತ್ರದ ಸಂಭಾಷಣೆ ಬರೆದಿದ್ದರು. ಈ ಚಿತ್ರದಲ್ಲಿ ಸಂಭಾಷಣೆನೂ ಒಂದು ಹೈಲೈಟ್ ರೀ. ಏನು ಸಂಭಾಷಣೆಗಳಂತೀರ, ಅದ್ಭುತ ಸಂಭಾಷಣೆಗಳು ಒಂದೊಂದು. ಚಿತ್ರ 75ರಿಂದ 80% ಬಾಂಬೆಯಲ್ಲೇ ತೆಗೆದಿದ್ದು ಈ ಚಿತ್ರನ. ಆದ್ದರಿಂದ ಕೆಲವೊಂದು ಸನ್ನಿವೇಶಗಳಲ್ಲಿ ಬಾಂಬೆಯಲ್ಲಿ ಚಿತ್ರೀಕರಣಗೊಂಡಿದ್ದರಿಂದ ಚಿತ್ರ ನೈಜವಾಗಿ ಬರಬೇಕು ಅನ್ನೋ ಒಂದೇ ಒಂದು ಆಸೆಯಿಂದ ಓಂ ಪ್ರಕಾಶ್ ಅವರು ಈ ಚಿತ್ರದಲ್ಲಿ ಹಿಂದಿಯ ಸಂಭಾಷಣೆ ಸಹ ಸೇರಿಸಿದರು. ಯಾಕಂದರೆ ಕನ್ನಡದಲ್ಲಿ ಮಾಮೂಲು ಕರ್ನಾಟಕದಲ್ಲಿ ನಾವು ತೆಗೆದಾಗ ಕನ್ನಡನೇ ಮಾತಾಡ್ತಾ ಇರ್ತಾರೆ, ಬಾಂಬೆಯಲ್ಲಿ ಹೋಗಿ ಕನ್ನಡನೇ ಮಾತಾಡ್ಬಿಟ್ರೆ ಅದು ಅಷ್ಟು ನೈಜತೆ ಬರಲ್ಲ ಅಂತ ಹೇಳ್ಬಿಟ್ಟು ಇವರೇನು ಮಾಡಿದ್ರು, ಓಂ ಪ್ರಕಾಶ್ ಅವರು ಚಿತ್ರದ ಕೆಲವು ಜಾಗಗಳಲ್ಲಿ ಎಲ್ಲೆಲ್ಲಿ ಬೇಕು, ಎಲ್ಲ ಕಡೆ ಅಲ್ಲ, ಎಲ್ಲೆಲ್ಲಿ ಹಿಂದಿ ಆಗಬೇಕು ಆ ಜಾಗದಲ್ಲಿ ಹಿಂದಿನ ಹಾಕಿದ್ರು. ಹಿಂದಿನ ಹಾಕಿನ ಚಿತ್ರನ ಒಂದು ನೈಜತೆಯ ಚಿತ್ರವಾಗಿ ಚಿತ್ರಿಸಿದರು. ಈ ಚಿತ್ರ ಬಾಂಬೆಯಲ್ಲಿ ಹೆಚ್ಚಾಗಿ ಚಿತ್ರೀಕರಣಗೊಂಡಿತ್ತು. ಅದರಲ್ಲೂ ಬಾಂಬೆಯ ಮುಖ್ಯ ರಸ್ತೆಗಳಲ್ಲಿ ಆಗಿನ ಕಾಲಕ್ಕೆ ಅತಿ ಹೆಚ್ಚು ವಾಹನ ಓಡಾಡ್ತಿದ್ದ ಜಾಗಗಳಲ್ಲಿ ಫೈಟಿಂಗ್ ದೃಶ್ಯಗಳು ಸಹ ತೆಗೆದಿದ್ರು. ಒಂದು 2-3 ರೋಡ್ಗಳು ಅತಿ ಹೆಚ್ಚು ವಾಹನ ಓಡಾಡುವಂಥ ರೋಡ್ಗಳು, ಆ ಜಾಗದಲ್ಲೂ ಸಹ ಈ ಚಿತ್ರದ ಫೈಟಿಂಗ್ ದೃಶ್ಯಗಳನ್ನ ತೆಗೆದಿದ್ರು ನೋಡಿ. ಅದು ಆಗಿನ ಕಾಲಕ್ಕೇ 1 ಲಕ್ಷ ಕೊಟ್ಬಿಟ್ಟು ಪರ್ಮಿಷನ್ ತೊಗೊತಿದ್ರಂತೆ ಆ ರೋಡ್ಗಳು ಚಿತ್ರೀಕರಣ ಮಾಡೋಕ್ಕೇ. ಅದು ತುಂಬ ಕಷ್ಟ ಇತ್ತಂತೆ. ಅಷ್ಟು ಕಷ್ಟಪಟ್ಟು ಆ ದುಡ್ಡನ್ನ ಕೊಟ್ಟು ಅವರು ಪರ್ಮಿಷನ್ ತೊಗೊಂಡು ಅಲ್ಲಿ ಶೂಟಿಂಗ್ ಮಾಡಿದ್ದಾರೆ. ಎಷ್ಟು ಕಷ್ಟಪಟ್ಟಿದ್ದಾರೆ ಅವರು. ಆಮೇಲೆ ಇದರಲ್ಲಿ ಹಿರಿಯ ನಟರಾದಂಥ ಗಿರೀಶ್ ಕಾರ್ನಾಡ್ ಅವರು ಹಾಗೂ ಹಿಂದಿಯ ಹಿರಿಯ ನಟ ಓಂ ಪುರಿಯವರು ಸಹ ಅಭಿನಯಿಸಿದರು. ಇದು ರಾಜ್ಯ ಚಲನಚಿತ್ರ ಪ್ರಶಸ್ತಿ, ಅತ್ಯುತ್ತಮ ಸಂಕಲನ ಪ್ರಶಸ್ತಿ ಎಸ್ ಮನೋಹರ್ ಅವ್ರಿಗೆ ಸಿಕ್ಕಿದೆ. ಆಮೇಲೆ ಅತ್ಯುತ್ತಮ ಧ್ವನಿಗ್ರಹಣ ಪ್ರಶಸ್ತಿಯನ್ನು ಕೋದಂಡ ಪಾಣಿಯವರು ಈ ಚಿತ್ರದಿಂದ ತೊಗೊಂಡಿದ್ದಾರೆ 99ರಲ್ಲಿ. ಆಮೇಲೆ 99ನೇ ಇಸ್ವಿ ರಾಜ್ಯದ ವಿಶೇಷ ತೀರ್ಪುಗಾರರ ಪ್ರಶಸ್ತಿ ಈ ಚಿತ್ರಕ್ಕೆ ಸಿಕ್ಕಿದೆ. ಆಮೇಲೆ 47ನೇ ಫಿಲಂಫೇರ್ ಪ್ರಶಸ್ತಿ ಸಮಾರಂಭದಲ್ಲಿ ಈ ಚಿತ್ರದ ಅಭಿನಯಕ್ಕಾಗಿ ನಮ್ಮ ಹೆಮ್ಮೆಯ ನಟ hat trick hero doctor Shivaraj Kumar ಅವರಿಗೆ ಅತ್ಯುತ್ತಮ ನಟ ಪ್ರಶಸ್ತಿ ಸಹ ಸಿಕ್ಕಿದೆ.
ಈ ಚಿತ್ರ 2000ನೇ ಇಸ್ವಿ ಜನವರಿಯಲ್ಲಿ ಡೆಲ್ಲಿಯಲ್ಲಿ ನಡೆದಂಥ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದ ಸಂದರ್ಭದಲ್ಲಿ ಈ ಚಿತ್ರ ಪ್ರದರ್ಶನ ಕಂಡಿತ್ತು. ಅದು ಕನ್ನಡಿಗರಿಗೆ ಹೆಗ್ಗಳಿಕೆಯಾಗಿದೆ. ಈ ಚಿತ್ರದಲ್ಲಿ ಪ್ರಮುಖ ಪಾಯಿಂಟು ಮತ್ತು ಪ್ರಮುಖ ವಿಚಾರ ಅಂದರೆ ಈ ಚಿತ್ರದಲ್ಲಿ ಹಾಡುಗಳೇ ಇರಲಿಲ್ಲ. ಹಾಡುಗಳೇ ಬೇಡ ಅಂತ ಬಿಟ್ಟಿದ್ದ ಇದು ನಿರ್ದೇಶಕರು, ಇದು ಬರೀ ಸಾಹಸಮಯ ಚಿತ್ರ, ಇದಕ್ಕೆ ಹಾಡುಗಳು ಬೇಡ ಅಂತ ಹೇಳ್ಬಿಟ್ಟು ಅವರು ಬಿಟ್ಬಿಟ್ಟಿದ್ರು. ಆದರೆ ಹಂಸಲೇಖ ಅವ್ರು ಬಿಡ್ತಾರಾ? ಅವ್ರ ಚಿತ್ರದಲ್ಲಿ ಹಾಡಿಲ್ಲದೆ ಅಂದರೆ ಅವ್ರಿಗಾಗತ್ತಾ? ಅವರು ನಿರ್ದೇಶಕರಿಗೂ ನಿರ್ಮಾಪಕರಿಗೂ ತಮ್ಮ ಮಾತಿನ ಶೈಲಿಯಲ್ಲಿ ಅವ್ರನ್ನ ಇಲ್ಲ ಕನ್ವಿನ್ಸ್ ಮಾಡಿ, ಇಲ್ಲ ಈ ಚಿತ್ರದಲ್ಲಿ ಕೆಲವೊಂದು ಭಾಗದಲ್ಲಿ ಮಾತ್ರ ಹಾಡು ಹಾಕೋಣ, ಆಗದೇ ಇದ್ದರೆ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ನಿಮಗೆ ಹಾಡು ಹಾಕಿದ್ರು. ನೋಡಿ, ಇದರಲ್ಲಿ ಹಾಡುಗಳು ಸಹ ಚಿತ್ರದಲ್ಲಿ ನಡ್ಕೊಂಡು ಹೋಗೋ ಥರನೇ ಆಗಿದೆ. ಅಂದರೆ ನಿಮಗೆ ಒಂದು ಹಾಡು ಬರುತ್ತೆ, ಆ ಹಾಡು ಆದಮೇಲೆ ಆ ಹಾಡು ಫಸ್ಟ್ ಬರ್ತಾನೆ ಇರ್ತದೆ, ಆಮೇಲೆ ನಂತರ ನಿಮಗೆ ಫಿಲಮ್ ಇದಾಗುತ್ತೆ ಕೆಲವೊಂದರಲ್ಲಿ. ಆದರೆ ಇದರಲ್ಲಿ ಹಂಗಾಗಿಲ್ಲ ನೋಡಿ, ಚಿತ್ರ ಓಡ್ತಾ ಇರ್ತದೆ, ಹಾಡು ಓಡ್ತಾ ಇರ್ತದೆ. ಇವಾಗ ನಿಮಗೆ ಕನ್ನಡದ ಕಂದ ಅಂತ ಬರುತ್ತೆ, ಓ ನಾನು ಕನ್ನಡದ ಕಂದ, ಅದು ಪೊಲೀಸ್ ಸ್ಟೇಷನಲ್ಲಿ ಶಿವಣ್ಣವ್ರಿಗೆ ಹೊಡೆಯೋ ದೃಶ್ಯ ಅಲ್ವಾ? ಅದು ನೋಡಿ, ಅವ್ರು ಹೊಡಿತಾನೇ ಇರಬೇಕು, ಆ ಕಡೆ ಈ ಕಡೆ ಹಾಡು ಬರ್ತಾನೇ ಇರಬೇಕು, ಆ ಥರ. ಆನಂತರ <clears throat> ಕಡಲು ಕಡಲು ಹೀರೋಯಿನ್ಗೆ ಪ್ರಪೋಲ್ ಮಾಡೋದು ಹೋಗಿ, ಹಾಗೇನಾಗುತ್ತೆ ನಿಮಗೆ ಅಲ್ಲಿ ನೀವು ಹೀರೋ ಮತ್ತು ಹೀರೋಯಿನ್ ಮಾತಾಡ್ತಾ ಇರ್ತಾರೆ, ನನಗೆ ಮದುವೆ ಆಗಿದೆ, ನಾನು ಆಲ್ರೆಡಿ ಇದಾಗಿದ್ದೀನಿ ಅಂತೆಲ್ಲ ಹೇಳ್ತಾ ಇರ್ಬೇಕಾದ್ರೆ ಅವರು ಇಲ್ಲ ನನಗೆ ನೀನು ಇಷ್ಟ ಅಂತ ಹೇಳ್ಬಿಟ್ಟು ಅವರು ತನ್ನ ಪಾರ್ವಳಕ್ಕಿನ ಅವ್ರ ಕೈಲಿ ಕೊಡೋದು. ಆಗ ಅಲ್ಲಿ ಕಡಲು ಕಡಲು ಒಂದೆರಡು ಲೈನ್ ಬರುತ್ತೆ ನೋಡಿ. ಅದಾದ ನಂತರ ನಿಮಗೆ ಓ ಮೈ ಸನ್ ಆಡಿದೆ ನೋಡಿ, ಅದು ಶಿವಣ್ಣವ್ರು ಕ್ರಿಕೆಟ್ ಆಡ್ತಾ ಇರ್ತಾರೆ, ಅವ್ರ ತಂದೆ ಬರ್ತಾರೆ ವಾಪಸ್ ಮನೆಗೆ ಅಂದ್ಬಿಟ್ಟು ಅವ್ರು ಅಲ್ಲೇ ಬಿಟ್ಬಿಟ್ಟು ಓಡ್ ಬರೋದು, ಅವ್ರು ಬಂದು ಮನೆಯೆಲ್ಲ ಎಗರಿ ಒಳಗೋಗಿ ಕೂತ್ಕೊಳ್ಳೋದು, ಇದು ತಂದೆ ಮಗನ ಸಂಬಂಧನ ಜೊತೆಗೂ ಆ ಹಾಡು ಸೇರ್ಕೊಂತದೆ ಮತ್ತು ಚಿತ್ರನೂ ಮೂವ್ ಆಗತ್ತೆ, ನಿಂತ್ಕೊಳ್ಳಲ್ಲ. ಮತ್ತು ಹೇ ರಾಮ್ this is India ಈ ಹಾಡು ನೋಡಿ, ಅವರು ಬಾಂಬೆಗೆ ಬರ್ತಾ ಇರ್ಬೇಕಾದ್ರೆ ಆಗೋ ಗಲಾಟೆಗಳು ಮತ್ತು ಬಾಂಬೆ ಹೇಗಿದೆ ಅನ್ನೋ ತೋರಿಸ್ಕೊಳ್ಳೋದು. ಒಂದು ಬಾಂಬೆಗೆ ಬಂದಿದ್ದಾರೆ, ಬಾಂಬೆ ಹೇಗಿದೆ ಮತ್ತು ಬಾಂಬೆ ನಡೆಯುವಂಥ ಘಟನೆಗಳ ಬಗ್ಗೆ ಹಾಗೇ ಚಿತ್ರೀಕರಣಗೊಳ್ಳುತ್ತೆ ಮತ್ತು ಹಾಗೇ ಹಾಡು ಸಹ ಸಾಗುತ್ತೆ. ಈ ಥರ ಯಾರೂ ಇದುವರೆಗೂ ಮಾಡಿಲ್ಲ. ಇದನ್ನು ಹಂಸಲೇಖ ಅವರು ಟ್ರೈ ಮಾಡಿ, ಇದು ನಿಮಗೆ <clears throat> ಎಲ್ಲದರಲ್ಲೂ ಫುಲ್ ಹಾಡುಗಳು ಬರ್ತಿತ್ತು, ಆದರೆ ಈ ಚಿತ್ರದಲ್ಲಿ ಮಾತ್ರ ಹಾಡುಗಳನ್ನ ಬರೀ ಎರಡೆರಡು ಲೈನ್ ಮಾತ್ರ ಹಾಕಿ ಹಾಡನ್ನೂ ಗೆಲ್ಲಿಸಿದ್ರು, ಚಿತ್ರನೂ ಗೆಲ್ಲಿಸಿದ್ರು. 1999ರಲ್ಲಿ ನಿಮಗೆ ಈ ಕಾರ್ಗಿಲ್ ಯುದ್ಧ ಸಹ ಆಗಿತ್ತು. ಅದೇ ಸಮಯದಲ್ಲಿ ಬಂದಂಥ ಈ ಚಿತ್ರ ಈ ಚಿತ್ರ ಬಿಡುಗಡೆ ಮುನ್ನ ಬೆಂಗಳೂರಿನ ಊರ್ವಶಿ ಚಿತ್ರಮಂದಿರದಲ್ಲಿ ವಿಶೇಷ ಪ್ರದರ್ಶನವೊಂದನ್ನು ಏರ್ಪಡಿಸಿ ಆ ಪ್ರದರ್ಶನದಲ್ಲಿ ಆದಂಥ ಕಲೆಕ್ಷನ್ನ, ಅಂದರೆ ಈ ಬರೀ VIPಗಳಿಗೆ ಮತ್ತು VVPಗಳಿಗೆ ಮತ್ತು ಯಾರು ಟಿಕೆಟ್ ಕೊಟ್ಟು ತೊಗೊಂಡು ಹೋಗ್ತಾರೆ ಅಂಥ ವ್ಯಕ್ತಿಗಳನ್ನ ಟಿಕೆಟ್ ಮಾರಿ ಅದರಲ್ಲಿ ಬಂದಂಥ ಹಣವನ್ನು ಕಾರ್ಗಿಲ್ ಯುದ್ಧದಲ್ಲಿ ಮಡಿದಂಥ ಯೋಧರಿಗೆ ಕೊಟ್ಟಿದ್ದಾರೆ ರಾಮು ಅವರು. ನೋಡಿ, ಒಂದು ದೇಶ ಪ್ರೇಮದ ಚಿತ್ರ, ಒಂದು ದೇಶ ಯೋಧರಿಗೆ ಕೊಡುವಂಥದ್ದು ಅದು ನಮ್ಮ ಶಿವಣ್ಣನ ಚಿತ್ರದಲ್ಲಾಗಿದೆ. ಊರ್ವಶಿ ಚಿತ್ರಮಂದಿರದಲ್ಲಿ ಈ ಚಿತ್ರದ ವಿಶೇಷ ಪ್ರದರ್ಶನ ಆಗಿ ಅದರಲ್ಲಿ ಬಂದಂಥ ಹಣವನ್ನು ಕಾರ್ಗಿಲ್ ಯುದ್ಧದ ಯೋಧರಿಗೆ ಕೊಟ್ಟಿದ್ದಾರೆ. DTSನಲ್ಲಿ ಬಂದಂಥ ಇದು ಕನ್ನಡದ ಮೊದಲ ಚಿತ್ರ. ಆಮೇಲೆ ಇನ್ನೊಂದು, ಇದು ತೆಲುಗಿನಲ್ಲಿ ಡಬ್ಬಾಗಿತ್ತು. ಡಬ್ ಅಂದರೆ ನಿಮ್ಗೆ ಒಂದೇ ಟೈಮ್ ಅಪ್ ಟು ಶೂಟಿಂಗ್ ಒಂದೇ ಟೈಮಲ್ಲಿ ನಡೆದಿದ್ದು. ತೆಲುಗಿನಲ್ಲಿ ಇದಕ್ಕೆ ಸಾಯಿ ಕುಮಾರ್ ಅವರು ಹೀರೋ ಆಗಿದ್ದರು. ಸೇಮು ರಾಮು ಅವರೇ ಪ್ರೊಡ್ಯೂಸರು ಮತ್ತು ಓಂ ಪ್ರಕಾಶ್ ಅವರೇ ಡೈರೆಕ್ಟರ್ ಆಗಿದ್ದರು. ಸ್ವಲ್ಪ ಗ್ಯಾಪ್ ನಂತರ, ಸ್ವಲ್ಪ ದಿನಗಳ ನಂತರ ಇದೇ ಚಿತ್ರವನ್ನು ಹಿಂದಿಯಲ್ಲಿ ಮಾಡಿದರು. ಸೇಮ್ ರಾಮು ಅವರೇ ಮತ್ತು ಓಂ ಪ್ರಕಾಶ್ ಅವರೇ ಹಿಂದಿಯಲ್ಲಿ ಮಾಡಿದರು. ಹಿಂದಿಯಲ್ಲಿ ನಮ್ಮ ಕನ್ನಡದ ಹೆಸರಾಂತ ನಿರ್ದೇಶಕರಾದಂಥ ರಾಜೇಂದ್ರ ಸಿಂಗ್ ಬಾಬು ಅವರ ಮಗ ಆದಿತ್ಯ ಅವರು ಹಿಂದಿಯಲ್ಲಿ ಹೀರೋ ಆಗಿ ನಟಿಸಿದರು. ಈ ಚಿತ್ರದ ಹಾಡುಗಳು <clears throat> cassette ಬಿಡುಗಡೆ. ಕ್ಯಾಸೆಟು ಅವಾಗೆಲ್ಲ ಬಿಡುಗಡೆ ಆಗಿದಾಗ ಮಾಮೂಲು ಹಾಡುಗಳು ಬರ್ತಾ ಹೋಗೋದು ಕ್ಯಾಸೆಟ್ಗಳಲ್ಲಿ. ನಿಮಗೆಲ್ಲ ಹಾಡುಗಳು ಬರುತ್ತೆ, ಚಿತ್ರ ಬರುತ್ತೆ. ಆದರೆ ಈ ಚಿತ್ರದ ಕ್ಯಾಸೆಟ್ ಬಿಡುಗಡೆಯಲ್ಲೂ ವಿಶೇಷ ರೀತಿಯ ಒಂದು ವಿಶೇಷ ಮತ್ತು ಒಂದು ವಿಭಿನ್ನ ರೀತಿಯಲ್ಲಿ ಬಿಡುಗಡೆ ಮಾಡಿದರು. ಯಾವ ಥರ ಅಂದರೆ, ಈ ಚಿತ್ರದ ಹಾಡುಗಳು 6 ಹಾಡುಗಳು ಈ ಚಿತ್ರ, 5 ಹಾಡುಗಳು ಈ ಚಿತ್ರದಲ್ಲಿ ಬರುತ್ತೆ. 5 ಹಾಡುಗಳಲ್ಲಿ ನಿಮ್ಗೇನಾಗುತ್ತೆ ಅಂದರೆ, ಹಾಡು ಕ್ಯಾಸೆಟ್ನಲ್ಲಿ ಹಾಡು ಆರಂಭ ಆಗುವ 1 ನಿಮಿಷ ಮೊದಲು ಈ ಚಿತ್ರದ ಸಂಭಾಷಣೆ ಬರುತ್ತೆ. ಆ ಒಂದೊಂದು ಹಾಡಿಗೂ ಒಂದೊಂದು ಸಂಭಾಷಣೆ. ಆ ಸಂಭಾಷಣೆ ಆದಮೇಲೆ ಹಾಡು ಸ್ಟಾರ್ಟ್ ಆಗುತ್ತೆ. ಇದು ಕನ್ನಡ ಚಿತ್ರರಂಗದ ಇತಿಹಾಸದಲ್ಲೇ ಪ್ರಪ್ರಥಮ. ಸಂಭಾಷಣೆ ಬರುತ್ತೆ, ಸಂಭಾಷಣೆ ನಂತರ ಹಾಡು ಬರುತ್ತೆ, ಮತ್ತೆ ಸಂಭಾಷಣೆ ಬರುತ್ತೆ, ಇನ್ನೊಂದು ಹಾಡು ಬರುತ್ತೆ, ಮತ್ತೆ ಸಂಭಾಷಣೆ ಬರುತ್ತೆ, ಹಾಡು ಬರುತ್ತೆ. ಈ ಥರ ಒಂದು ವಿಭಿನ್ನ ಶೈಲಿಯ ಕ್ಯಾಸೆಟ್ನ ಆವಾಗ ಈ ರಾಮು ಅವರು ಬಿಡುಗಡೆ ಮಾಡಬೇಕಂತೇಳಿ ಆಕಾಶ್ ಆಡಿಯೋರು ಈ ಚಿತ್ರ ಕ್ಯಾಸೆಟ್ಗಳನ್ನ ಬಿಡುಗಡೆ ಮಾಡಿದ್ರು. ಒಂಥರ ಸ್ಟೈಲೇ ಚೇಂಜ್ ಮಾಡಿದ್ರು. ಆಮೇಲೆ ಕೆಲವೊಂದು 2-3 ಪಿಕ್ಚರ್ ಇದೇ ಥರ ಬಂತು. ಆದರೆ ಪ್ರಪ್ರಥಮ ಬಾರಿಗೆ ಈ ಥರ ವಿಭಿನ್ನ ರೀತಿಯ ಪ್ರಯತ್ನ ಪಟ್ಟಿದ್ದು ನಮ್ಮ ಹ್ಯಾಟ್ರಿಕ್ ಹೀರೋ ಅಭಿನಯದ AK-47 ಚಿತ್ರದ. ಸತತ ಈ ಚಿತ್ರ 25 ವಾರಗಳ ಪ್ರದರ್ಶನ ಕಂಡಿತ್ತು.
ಇದು ನಾನು ಈ ಚಿತ್ರವನ್ನು ಬೆಂಗಳೂರಿನ ಕಾವೇರಿ ಚಿತ್ರಮಂದಿರದಲ್ಲಿ ಸೆಕೆಂಡ್ ಶೋ ನೋಡಿದ್ದೆ. ಅಲ್ಲಿ ನಾಳೆ ಸಂಚಿಕೆಯಲ್ಲಿ ನಾನು ಶಿವಣ್ಣನ ಇನ್ನೊಂದು ಚಿತ್ರವನ್ನು ತೊಗೊಂಡ್ಬರ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಅಭಿಪ್ರಾಯ ಏನೇ ಇದ್ದರೂ ನನಗೆ ನೇರವಾಗಿ ತಿಳಿಸಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಜೈ ಕರ್ನಾಟಕ ಮಾತೆ. ನಮಸ್ಕಾರ.